ನಮಸ್ಕಾರ ಎಲ್ಲರಿಗೂ. ನಾನು ಸುಮಿತಾ ಪ್ರವೀಣ್, ಟೈಕೊಂಡೋ ಗರ್ಲ್ ಚಿತ್ರದ ನಿರ್ಮಾಪಕಿ. ಇವತ್ತು ನಮ್ಮ ಟೈಕೊಂಡೋ ಗರ್ಲ್ ಚಿತ್ರ ರಿಲೀಸ್ ಆಗಿದೆ ನವರಂಗಲ್ಲಿ 4 o'clock show. ತುಂಬ ಜನ ಬಂದು ತುಂಬ ಖುಷಿಪಟ್ಟರು. ಸಿನಿಮಾ ತುಂಬ ಚೆನ್ನಾಗಿದೆ ಅಂತ ನನ್ನನ್ನು ತುಂಬ ಅಭಿನಂದಿಸಿದರು. ತುಂಬ ಖುಷಿ ಆಗ್ತಾ ಇದೆ. ನೀವೆಲ್ಲರೂ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಪೋಷಕರು ಬಂದು ನಮ್ಮ ಟೈಕೊಂಡೋ ಗರ್ಲ್ ಚಿತ್ರನ ನೋಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಈ ಚಿತ್ರದಲ್ಲಿ ವಿಶೇಷ ಅಂದರೆ ಹೆಣ್ಮಕ್ಳ ಸ್ವಯಂ ರಕ್ಷಣೆ ಮತ್ತು ಇನ್ಸ್ಪಿರೇಷನ್ ತುಂಬ ಇದೆ. ಮಕ್ಕಳು ಹೇಗೆ ಅವರನ್ನು ಅವ್ರು ರಕ್ಷಣೆ ಮಾಡ್ಕೋಬೇಕು, ಸ್ಪೆಷಲಿ ಹೆಣ್ಮಕ್ಳು, ಅವ್ರಿಗೋಸ್ಕರನೇ ಈ ಸಿನಿಮಾ ನಾನು ಒಂದು ಸಮಾಜಕ್ಕೆ ಕೊಟ್ಟಿರೋದು. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದುಬಿಟ್ಟು ನಮ್ಮ ಸಿನಿಮಾನ ಗೆಲ್ಲಿಸಿ ಅಂತ ನಾನು ಕೇಳ್ಕೊತೀನಿ. ಇನ್ನೊಂದೇನೆಂದರೆ, ಇವತ್ತು ನನ್ನ ಜೊತೆ ಫಸ್ಟ್ ರಿಲೀಸ್ ದಿನ ನನ್ನ ಮಗಳು ಇವತ್ತು ಪ್ರೆಸೆಂಟ್ ಇಲ್ಲ. ಯಾಕಂದರೆ ಅವಳು ವೇಟ್ನಾಮಲ್ಲಿ ಇದೇ ಸಿನಿಮಾ ಟೈಕೊಂಡೋ ಗರ್ಲ್ಗೆ ಬೆಸ್ಟ್ ಚೈಲ್ಡ್ actress ಅನ್ನೋ ಒಂದು ಅವಾರ್ಡ್ನ ತಗೊಳ್ಳಿಕ್ಕೆ ಅಂತ ಇವತ್ತು ಇಷ್ಟೊತ್ತಿಗಾಗಲೇ ಅವಳು ತೊಗೊಂಡಿರ್ತಾಳೆ ಅನ್ಕೋತೀನಿ. ಆ ಅವಾರ್ಡ್ಗೋಸ್ಕರ ಅವಳು ವೇಟ್ನಾಮ್ಗೆ ಹೋಗಿದ್ದಾಳೆ. ಈ ಫಸ್ಟ್ ಶೋನಲ್ಲಿ ನನ್ನ ಜೊತೆಲಿಲ್ಲ. ನನ್ನ ಮಗಳನ್ನ ತುಂಬ ಮಿಸ್ ಮಾಡ್ತಾ ಇದ್ದೀನಿ. Thank you so much. ಎಲ್ಲರೂ ನಮ್ಮ ಸಿನಿಮಾನ ಬಂದು ನೋಡಿ ಪ್ರೋತ್ಸಾಹಿಸಿ. Thank you, ಧನ್ಯವಾದಗಳು.